ಹಾಯ್, ನಮಸ್ತೆ, welcome back to my channel Chirag Chithra YouTube channel. ಇವತ್ತಿನ ಬ್ಲಾಗ್ ನಮ್ಮ ತೋಟದಲ್ಲಿ ನಮ್ಮ ಚಿರಾಗ್ ಹಾಗೂ ನಮ್ಮ ಭಾವ ಒಂದು ಕುರಿ ಮರಿ ತೊಳೆಯುತ್ತಾ ಇದ್ದಾರೆ. ಆ ವಿಡಿಯೋನ ನೋಡೋಣ ಬನ್ನಿ ಫ್ರೆಂಡ್ಸ್.
ಎತ್ಬಿಡ್ರಚ್ಚ ಬೇಡ.
ಮೇವು ತಿನ್ನಿಸ್ತಲ್ಲ ನೋಡಲ್ಲಿ, ಇವಾಗ ಮೇಯ್ತೆ ನೋಡು.
ನೋಡಿ, ಈಗ ತಿಂತ, ಸೊಪ್ಪು ತಿಂತ.
ಊಟ ಮಾಡ್ತಾ, ಊಟ ಊಟ ಮಾಡ್ತಾವಲ್ಲ.
ಫ್ರೆಂಡ್ಸ್, ನಾವು ಮೊದಲು ಅರಿಶಿನ ಬೆಳೆದಿದ್ದು ಈ ತೋಟದಲ್ಲಿ. ಇವಾಗ ನೋಡಿ ಜೋಳ ಹಾಕಿದ್ದಾರೆ. ಆವಾಗ ಸಣ್ಣ ಸಣ್ಣ ಪೈರಿತ್ತು, ಇವಾಗ ಸ್ವಲ್ಪ ಎತ್ತರಕ್ಕೆ ಬೆಳೆದಿದೆ. ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನೋಡಿ ನಾವು ಜೋಳ ಹಾಕಿದ್ದೀವಿ. ಅರಿಶಿನ ಎಲ್ಲ ಕಿತ್ತಾಗಿ ಈಗ ಜೋಳ ಇದು ಖಾಲಿ ಬಿಟ್ಟಿದ್ದಾರೆ, ಇನ್ನೂ ಏನು ಮಾಡಿಲ್ಲ. ಇದಕ್ಕೆ ಅರಿಶಿಣನೇ ಹಾಕೋದು. ನಮ್ಮ ಬ್ರದರು ಈ ಜೋಳಕ್ಕೆ ಔಷಧಿ ಹೊಡಿಯೋಕೆ ಬಂದಿದ್ದಾರೆ. ಎಲ್ಲಿ? ಅಯ್ಯೋ, ದೊಡ್ಡ ಮರಿನೇ ಈಚೆ ಬಿಟ್ಟಿದೆ. ಪಪ್ಪ ಮೆತ್ತಿ. ನಮ್ದು ಮರಿ ಪೋಟಿ. ಇದ್ರ ಹೆಸ್ರೇನು? ಪೋಟಿ ಹೊಡಿತಾ ಇಲ್ಲಿ ಪೋಟಿ ಬಾಬಾನ. ಇರು, ಫೋಟೋ ಹೊಡಿತೀನಿ ನಿಂತ್ಕಂಗೆ. ತಾತನ್ ನೋಡ್ಕೊಬರಂ ಬಾಪ ನಾವು.
ನಂದ ಬರ್ತದಕ್ಕವ ಅದು. ಮರಿ ಕರ್ದೇವ ಬತ್ತಿದ್ದವ ನೋಡಿ, ಇಲ್ಲಿ ಬತ್ತ ಇಲ್ಲಿ ಮರಿ. ಅಯ್ಯಯ್ಯೋ, ನಡಿ ಕರ್ಕ ಕರ್ಕ ನಡಿ ನಡಿ. ತಾತ ನೋಡೋ, ನಡಿ ನಡಿ ನಡಿ, ತಾತ ನೋಡೋಣ. ಫ್ರೆಂಡ್ಸ್, ಇದಕ್ಕೆ ಅರಿಶಿನ ಹಾಕೋಕ್ಕೆ ಖಾಲಿ ಬಿಟ್ಟಿದ್ದಾರೆ ಹೊಲನ. ನಮ್ಮ ಚಿರು ಹೋಗ್ತಾ ಇದ್ದಾನೆ. ಅದೊಂದ್ಸರಿ ಮರಿ ಬರ್ತಾನೆ ಇದೆ. ಬೇಡ, ಅಲ್ಲಿ ಹೋಗ್ಬೇಡ ಬಾನು. ತಾತ ನೋಡಂಬ ಇಲ್ಲಿ. ಸಿಜ್ಜು, ಅಲ್ಲಿ ಹೋಗ್ಬಿಡಪ್ಪವ್ವ, ಅಲ್ಲಿ ಹೋಗ್ಬಿಡಪ್ಪ. ಇಲ್ಲಿ ನೋಡಿ, ಇಲ್ಲಿ ಬತ್ತ ಮರಿ, ಇಲ್ಲಿ ಬರ್ತದ ಬಾ. ಏನಕ್ಕೆ ಅಲ್ಲಿಗ ಏನಕ್ಕೆ ಹೋಯ್ತಾ ಇದೆ ಅಲ್ಲಿ? ಅಲ್ಲಿ ಬತ್ತ, ಅಲ್ಲಿ ಬತ್ತ, ಈ ಸರಿ ಬರ್ತದ ನೋಡಲಿ. ಅಲ್ಲಿ ಹೋಗ್ಬಿಡಕ್ಕವ್ವ, ಹೋಗ್ಬಿಡ.
ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ತೆಂಗಿನ ಮರದಲ್ಲಿ ಎಳ್ನೀರು ಕೀಳೋಣ ಅಂತ ನೋಡ್ತಾ ಇದ್ದೀವಿ. ಅಲ್ಲಿ ಎಳ್ನೀರುಗಳೇ ಇಲ್ಲ, ಎಲ್ಲ ಕಾಯಿಗಳಾಗ್ಬಿಟ್ಟಿದೆ. ನೋಡಿಬಿಟ್ಟು ಹಾಗೆ ಹೋಗ್ತಾ ಇದ್ದೀವಿ.
ನಡೆಯಪ್ಪ, ಹೋಗೋ ಮನೆಗ ಸಿಜ್ಜು.
ಯಾಕೆ ನೋಡ್ತಾ ಇದ್ದು ನೋಡಿ. ಅಯ್ಯೋ ವಾಸುಜು ಬಿದ್ದಿ ಮರಿ ಬೀಳಿಸ್ಬಿಡ್ತದ ನೀನು. ಯಾಕೆ ಹಿಂದ್ಗಡೆನೇ ಹೋಯ್ತಿದ್ದು ನೋಡು ನಿಂಚರೆ. ಈ ಮರಿ ಎಷ್ಟು ದಪ್ಪ ಆದ್ರೂ ಹೋಗ್ಕದು. ಒಳಗೆ ಬಿಟ್ಬಿಡುವ, ಒಳಗೆ ಹೋಗು ಬಾನ, ಒಳಗೆ ಹೋಗೋನು ಬೇಡ. ನೀರಿಲ್ಲಕ್ಕ ಹೋಗ, ಅದಕ್ಕೆ ಕುಡಿಯೋಕ ನೀರಿಲ್ಲ. ಒಳಗೆ ಹೋಗು ಬಾರು, ಬಾ ಒಳಗೆ ಹೋಗು ಬಾ, ಒಳಗಡೆ ಹೋಗು ಬಾ.
ಆಟ ಆಟ ಅಲ್ಲಿ ಆಟ ಆಡ್ತಿಲ್ವಾ?
ಸಣ್ಣ ಮರಿ ಅಲ್ವ ಇನ್ನುವೇ? ಹಾಂ ಸರಿ.
ಅದಕ್ಕೆ ಮೇವಿಲ್ಲ, ತಿನ್ನಲ್ವ ಇವಾಗ ಅದು?
ಹಾಂ ತಿನ್ನು, ಕುಡಿಲಿ ಅನ್ನ ಕುಡಿಬಿಡ್ಬೋದು.
ಮೇವು ತಿಂದ ಮೇಲೆ ಕುಡಿಯುತ್ತದು.
ಹ್ಞೂ ನೀರು ಕುಡಿತಿದ್ದವ ಸಿದ್ದು,
ಎಲ್ಲ ಒಂದಿರುತ್ತೆ.
ಹೊಟ್ಟೆ ಹಸ್ತಿರ್ಬೇಕು, ಹೊಟ್ಟೆ ತುಂಬ್ಕತು. ಹೋಗ್ಬೇಡ ಆ ಕಡೆ ನೋಡು.
ಜಿಯಾ
ಜಿಯ ಕುಡಿತಿದ್ದವ, ಆ ಜಿಯ ಕುಡೀತು ಮರಿ. ಚೆನ್ನಾಗಿ ತೊಳಿಸ್ಕತ್ತದಲ್ವಾ ಮುಖಗ ತೊಳಿ ಏನು ಬೆಳ್ಳಗಾಯ್ತು ಅದಕ್ಕೆ ಸಿಜ್ಜೋದು ಬರೀ.
ಪಾಸೇನ್ಗದೆ ಸೂಪರ್ ಬಾಗಿಸ್ತ ಸುಮಿತ್ರ.
ಹಾಂ ಕೆರಿಬೋದು ಅಂತ ಈಗಲೇ
ಕೆರೆದು ಬಿಟ್ರೆ ಈಗ ಇದೆಲ್ಲ ಬಿದ್ದೋಯ್ತು.
ಹೆಂಗೆ ಎಲ್ಲ ನೆನೀತಾ ಇವಾಗ ಬೆಳ್ಳಗಾಗೋಯ್ತು ಕಬ್ಡೆ, ಈಗ ಬೆಳ್ಳಗಾಗೋಯ್ತು ಮರಿ. ವಾಸ ಆ ಒದರ್ತಾಲಿ, ಅಯ್ಯಯ್ಯಯ್ಯ ಒದರ್ತಾ ಸ್ನಾನ ಮಾಡಿ ಒದರ್ತಾ. ಹ್ಞೂ ಹ್ಞೂ ಮನೆ ಕರ್ಕ ನಡಿ ಅಂತನ, ಬಿಸಿಲಲ್ಲಿ ನಿಂತ್ಕೋಬೇಕಲ್ಲ ಇದು.
ಮಾಡಿ
ಒದರ್ದಂತಲ್ಲ. ನೋಡಿ ಮನೆಗೆ ಹೋಗೋಣ.
ಫ್ರೆಂಡ್ಸ್, ನಮ್ಮ ತೋಟದ ಬ್ಲಾಗ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ. Thank you.